ಹಾಯ್ ಹಲೋ ಎಲ್ರಿಗೂ, welcome back to my Radhakrishna channel. ಇವತ್ತು navaratri ಮೊದಲನೇ ದಿನ ಅದ ನೋಡ್ರಿ. ಇವತ್ತಿನ ಹಿಡಿದು ಒಂಬತ್ತು ದಿವಸ navaratri ಪೂಜೆ ಮಾಡ್ತೀವಿ. ನಮ್ಮ ಮನೇಲಿ ಹೆಂಗೆ ಕೂಡಿಸ್ತೀವಿ, ನಮ್ಮ ನಮ್ಮ ಸೈಡ್ ಹೆಂಗೆ ಕೂಡಿಸ್ತೀವಿ ದೇವ್ರಿಗೆ ಪೂಜಾ, ಘಟ ಸ್ಥಾಪನೆ ಹ್ಯಾಂಗೆ ಮಾಡ್ತೀವಿ ಹೆಂಗಿಲ್ಲ ನೋಡ್ಕೊಂಬರ್ರಿ, ಡೀಟೇಲಾಗಿ ನೋಡ್ಕೊಂಬರ್ರಿ ಬರ್ರಿ.
navaratri ಅಕ್ಟೋಬರ್ ಮೂರರಿಂದ ಆಚರಿಸಲಾಗ್ತದೆ. ಅಕ್ಟೋಬರ್ ಮೂರರಿಂದ ಅಕ್ಟೋಬರ್ ಹನ್ನೊಂದರವರೆಗೆ, ಅಂದ್ರೆ ಒಟ್ಟು ಒಂಬತ್ತು ದಿವಸಗಳ ಕಾಲ ಒಂದೊಂದು ದಿನ ಒಂದೊಂದು ರೂಪದಲ್ಲಿ ದುರ್ಗಾದೇವಿಯನ್ನು ಪೂಜೆ ಮಾಡ್ತೀವಿ ನೋಡ್ರಿ. navaratri ಮೊದಲನೇ ಮೂರು ದಿವಸ ಲಕ್ಷ್ಮೀ ರೂಪದಲ್ಲಿ ದುರ್ಗಾದೇವಿ ಪೂಜೆ ಮಾಡ್ತೀವಿ. ಮತ್ತು ಮೂರು ದಿವಸ ಸರಸ್ವತಿ ರೂಪದಲ್ಲಿ ದೇವಿ ದೇವಿ ಪೂಜೆ ಮಾಡ್ತೀವಿ. ಕೊನೆ ಮೂರು ದಿವಸ ಆದಿಶಕ್ತಿ ರೂಪದಲ್ಲಿ ದೇವಿಯನ್ನು ಪೂಜೆ ಮಾಡ್ತೀವಿ ನೋಡ್ರಿ. ಒಂದೊಂದು ರೂಪಕ್ಕೂ ಒಂದೊಂದು ಹೆಸರಿನಿಂದ ಪೂಜೆ ಮಾಡ್ತೀವಿ. ಮೊದಲನೇ ದಿವಸ ಶೈಲಪುತ್ರಿ ಅನ್ನೋ ದೇವಿ ರೂಪದಿಂದ ಪೂಜೆ ಮಾಡ್ತೀವಿ. ಶೈಲಪುತ್ರಿ ಹಿನ್ನೆಲೆ ಏನಪ್ಪ ಅಂದ್ರೆ, ಪರ್ವತರಾಜ ಹಿಮವಂತನ ಪುತ್ರಿಯೇ ಶೈಲಪುತ್ರಿ. ತನ್ನ ಹಿಂದಿನ ಜನ್ಮದಲ್ಲಿ ತಂದೆಯಾದ ದಕ್ಷ ಮಹಾರಾಜ ತನ್ನ ಪತಿ ಶಿವನನ್ನು ಅವಮಾನಿಸಿದ್ದನ್ನು ಸಹಿಸಲಾರದೆ ದಾಕ್ಷಾಯಿಣಿ ಯಜ್ಞಕುಂಡಕ್ಕೆ ಹಾರಿ ಪ್ರಾಣತ್ಯಾಗ ಮಾಡ್ತಾಳ್ರಿ. ಹೀಗೆ ತನ್ನ ಶರೀರವನ್ನು ಭಸ್ಮ ಭಸ್ಮವಾಗಿಸಿ ಮುಂದಿನ ಜನ್ಮದಲ್ಲಿ ಹಿಮವಂತನ ಪುತ್ರಿಯಾಗಿ ಅಂದರೆ ಶೈಲಪುತ್ರಿಯಾಗಿ ಹುಟ್ಟಿ ಮತ್ತೆ ಶಿವನ ಮಡದಿ ಸತಿಯಾಗುತ್ತಾಳೆ. ಮಹಾ ಮದುವೆಯಾದ ಬಳಿಕ ಶಿವಪತ್ನಿಗೆ ವರ್ಷದಲ್ಲಿ ಹತ್ತು ದಿನ ಮಾತ್ರ ತವರು ಮನೆಗೆ ತೆರಳಲು ಅನುಮತಿ ನೀಡ್ತಾರೆ. ಅಂದರೆ ಈಗಲೂ ದಸರಾ ಸಮಯದಲ್ಲಿ ಮದುವೆಯಾದ ಹೆಣ್ಮಕ್ಳನ್ನು ತವರಿಗೆ ಕರೆದು ಗೌರವ ಕೊಡ್ತಾರೆ ರೀ ಹೆಣ್ಮಕ್ಳಿಗೆ. ಮೊದಲನೇ ದಿವಸದ ಶೈಲಪುತ್ರಿ ಅವತಾರವಾದ ದೇವಿ ರೂಪದ ಪೂಜೆ ಮಾಡಿ ದೇವಿಯ ಆಶೀರ್ವಾದ ಪಡಿಲಕ, ನಮ್ಮ ಮನೆ ಸುಖ ಶಾಂತಿಲಿಂದ ಇರ್ಲಕ ಈ ಮಂತ್ರವನ್ನು ಹೇಳಿ ಪೂಜೆ ಮಾಡಿರಿ, ಒಳ್ಳೇದಾಗ್ತದೆ.
ಓಂ ದೇವಿ ಶೈಲಪುತ್ರಿಯೇ ನಮಃ. ಯಾ ದೇವಿ ಸರ್ವಭೂತೇಷು ಮಾ ಶೈಲಪುತ್ರಿ ರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಜಯಂತಿ ಮಂಗಳಾ ಕಾಳಿ ಭದ್ರಕಾಳಿ ಕಪಾಲಿನಿ
ದುರ್ಗಾ ಕ್ಷಮಾ ಶಿವಾ ಧಾತ್ರಿ ಸ್ವಾಹಾ ಸ್ವಧಾ ನಮೋಸ್ತುತೇ. ಸರ್ವಬಾಧಾ ವಿನಿರ್ಮುಕ್ತೋ ಧನಧಾನ್ಯ ಸುತಾನ್ವಿತಃ ಮನುಷ್ಯೋ ಮತ್ ಪ್ರಸಾದೇನ್ ಭವಿಷ್ಯತಿ ಸಂಶಯಃ. ಓಂ ಹೀಂ ಶ್ರೀ ಶೈಲಪುತ್ರಿ ದುರ್ಗಯೇ ನಮಃ. ಓಂ ದೇವಿ ಶೈಲಪುತ್ರ್ಯೈ ಸ್ವಾಹಾ. ಓಂ ದೇವಿ ಶೈಲಪುತ್ರ್ಯೈ ಸ್ವಾಹಾ.
ಇದೊಂದು ಮಂತ್ರ ಹೇಳಿ ಪೂಜೆಯನ್ನು ಮಾಡ್ಬೇಕು ನೋಡ್ರಿ. ಈಗ ನಮ್ಮ ಮನ್ಯಾಗ ಪೂಜಾ ಘಟಸ್ಥಾಪನೆ ಹೆಂಗೆ ಮಾಡ್ತೀವಿ ನೋಡ್ರಿ ಬರ್ರಿ. ನೋಡ್ರಿ, ಈ ಥರ ಮಂಟಪ ಮಾಡೀವಿ ನೋಡ್ರಿ. ಐದು ಕಬ್ಬು ತಂದು ಕಬ್ಬಿಗೆ ಹಿಂಗೆ ಕಟ್ಕೊಂಡು ಒಂದೆರಡು ಇದು ಕಲ್ಲಿಟ್ಟು ಅದ್ರ ಮ್ಯಾಲ ಕೂಡಿಸ್ತೀವಿ ರೀ, ಘಟಸ್ಥಾಪನೆ ಮಾಡ್ತೀವಿ. ಘಟಸ್ಥಾಪನೆ ಮಾಡ್ಲಾಕ ಇಷ್ಟೆಲ್ಲ ಬೇಕಾಗ್ತದೆ ನೋಡ್ರಿ. ತಾಯಿಗೆ ಕವಡೆ ಇಕ್ತೀವಿ. ಕವಡಿ ಅವ ನೋಡ್ರಿ ಇವು. ಕವಡಿ, ಎಲೆ ಎಲೆ ಬೇಕು, ಅಡ್ಕೆ, ಬಾದಾಮ್, ಖಾರಿಕ್ ಬೇಕು. ಇದು ಎಣ್ಣೆ ಹಾಕೋ ತೆಮ್ಗಿ, ಇದು ಕುಳ್ಳಿ ಅದ ನೋಡ್ರಿ. ಇದಕ್ಕೆಲ್ಲ ಕೆಳಗೆ ಜಾಜ ಇರ್ತದಲ್ಲ ರೀ, ಅದು ಹಚ್ಚಿ ಇಟ್ಟೀವಿ. ಮತ್ತು ದೀಪ ತೊಗೊಂಡಿನಿ. ಇದು ತರ್ಗ ಅಂತಾರೆ ನೋಡ್ರಿ, ತರ್ಗ ಕಟ್ಕೊಂಡಿನಿ. ಮಣ್ಣು ತೊಗೊಂಡಿನಿ ನೋಡ್ರಿ. ಮಣ್ಣಿಗೆ ಮದನ ಅಂತಾರೆ ನಮ್ಮ ಕಡೆ, ಮದನ. ಇದು ಮದನದ ದಾಣಿ ಅವ ನೋಡ್ರಿ. ಮಣ್ಣಿಗೆ ಮದನ ಅಂತಾರೆ. ಸ್ವಲ್ಪ ಮದನದ ದಾಣಿ ನೀರಾಗ ಹಾಕಿ ನೆನೆಕೊಂಡಿವಿ. ಸ್ವಲ್ಪ ಒಂದು ಗಂಟೆ ಎರಡು ಗಂಟೆ ನೆನೆಕೊಂಡ್ರೆ ಸ್ವಲ್ಪ ಚಲೋ ಮೊಳಕೆ ಬರ್ತಾವೆ ಅಂಥೇಳಿ ನೆನೆಕಿ ಅದಕ್ಕೆ ಮಣ್ಣಿನೊಳಗೆ ಸ ಚಲೋ ಕಲಸ್ಲತ್ತೀನಿ ನೋಡ್ರಿ. ಮದನ ಮದನದ ದಾಣಿ ಅಂತಾರೆ ರೀ, ಮಣ್ಣು ಅಂಬಲ್ಲ. ಅದಕ್ಕೆ ಮದನದ ದಾಣಿ ಚಲೋ ಕಲ್ಸ್ಕೊಂಡು ಮತ್ತು ಸ್ ಎರಡು ಪತ್ರೊಳಗೆ ಇಟ್ಕೊಳತ್ತೀನಿ. ಪತ್ರೊಳಗೆ ಇಟ್ಕೊಂಡು ಎರಡು ಕುಂಪಿ ಹಾಕೋಬೇಕ್ರಿ. ಒಂದು ಎಣ್ಣೆದು ಎಣ್ಣೆ ತೆಮ್ಗಿ ಇಟ್ಕೊಂಬ ಕುಂಪಿ, ಒಂದು ಕುಳ್ಳಿ ಇಟ್ಕೊಂಬ ಕುಂಪಿ, ಎರಡು ಕುಂಪಿ ಮಾಡ್ಕೊಂಡು ಹಾಕೊಳತ್ತೀನಿ ನೋಡ್ರಿ. ಸ್ವಲ್ಪ ಧಾನ್ಯ ಅದೆಲ್ಲ ಸರಿಯಾಗಿ ಹಾಕೋಬೇಕ್ರಿ, ಯಾಕಂದ್ರೆ ಮೊಳಕೆ ಸರಿಯಾಗಿ ಬರಬೇಕಲ್ಲ. ಒಂಬತ್ತು ದಿವ್ಸ ಪೂಜೆ ಮಾಡ್ತೀವಿ, ಒಂಬತ್ತು ದಿವ್ಸದಾಗ ಚಲೋ ಮೊಳಕೆ ಬರ್ತಾವೆ. ಅದ್ರ ಕಡೆಯಿಂದ ಚಲೋ ಮಣ್ಣು ಮದನ ಎಲ್ಲ ಸರಿಯಾಗಿ ಎರಡೂ ಸರಿಯಾಗಿ ಸರಿ ಪ್ರಮಾಣದಾಗ ತೊಗೊಂಡು ಹಾಕೋಬೇಕ್ರಿ. ಸರಿಯಾಗಿ ಮೊಳಕೆ ಬರ್ತಾವೆ. ಎರಡು ಸರಿ ಪ್ರಮಾಣದಾಗ ಚಲೋ ಕರೆಕ್ಟವೆಲ್ಲ ನೋಡಿ ಹಾಕೋಬೇಕು. ಇದು ಜೋಳದ ತೆನೆ ಅದ ನೋಡ್ರಿ. ಜೋಳದ ತೆನೆಗೆ ರಾತ್ರಿಗೆ ನೆನೆ ನೆನೆ ಇಟ್ಟೀನಿ, ಅದು ಚಲೋ ನೆಂದದ. ಅದಕ್ಕೆ ಮ್ಯಾಗ ಮಣ್ಣು ಉದುರಿಸಿ ಅದು ಕುಳ್ಳಿ ಏನು ತೋರಿಸಿನಲ್ಲ ಆ ಕುಳ್ಳ್ಯಾಗ ಇಡ್ತೀವಿ ನೋಡ್ರಿ. ಕುಳ್ಳಿ ಸುತ್ತಮುತ್ತ ಎಲೆ ಇಟ್ಟು ಎಲೆ ಒಳಗೆ ಇದು ಇಡ್ತೀನಿ. ಕುಳ್ಳ್ಯಾಗ ಒಂದು ರೂಪಾಯಿ ಕಾಯಿನ್ ಇದ್ರೆ ಹಾಕಿ ಅದ್ರಾಗ ನೀರು ಹಾಕಿ ಅದ್ರೊಳಗೆ ಜೋಳದ ತೆನೆ ಇಡ್ತೀವಿ ರೀ. ಅದು ಕೂಡ ಮೊಳಕೆ ಬರ್ತದೆ. ಒಂದು ಕಡೆ ಜೋಳದ ತೆನೆ, ಮತ್ತೊಂದು ಕಡೆ ಇದು ಎಣ್ಣೆ ದೀಪ ಇಡ್ತೀವಿ. ದೇವಿಗೆ ನಾವು ಖುಲ್ಲಾ ಅರ್ಶಿಣ ಕುಂಕುಮ ಹಚ್ಚಂಗಿಲ್ಲ ರೀ, ಕುಂಕುಮ ಹಚ್ತೀವಿ. ಅರ್ಶಿಣ ಮತ್ತು ಗಂಧ ಹೀಗೆ ಸೋಸ್ಕೋತೀವಿ, ಒಂದು ಕಲ್ ಮೇಲೆ ಸೋಸ್ಕೋತೀವಿ. ಇದು ಗಂಧ ಸೋಸ್ಲತ್ತೀನಿ ನೋಡ್ರಿ. ಗಂಧ ಸೋಸಾದ್ಮೇಲೆ ಮತ್ತು ಅರ್ಶಿಣ ಸೋಸ್ಕೋತೀನಿ. ಪ್ರತಿ ವರ್ಷ ಹೀಗೆ ಮಾಡ್ತೀವಿ ರೀ. ಕುಂಕುಮ ಇದನ್ನು ಏನದಲ್ಲ ಅದು ಭವಾನಿ ಅಂಬ ಭವಾನಿ ಗುಡಿಯಿಂದ ತರ್ ತರ್ತೀವಿ. ಪ್ರತಿ ವರ್ಷ ಭವಾನಿ ಗುಡಿಗೆ ಹೋಗ್ತೀವಿ ರೀ. ಏನು ತುಳ್ಜಾಪುರಕ್ಕೆ ಅದಲ್ಲ, ಭವಾನಿ ಗುಡಿಗೆ ಹೋಗಿ ಕುಂಕುಮ ತಂದಿಡ್ತೀವಿ, ಕುಂಕುಮ ತಂದಿಡ್ತೀವಿ. ಅದು ವರ್ಷ ಪೂರ್ತಿ ಅದೇ ಮಾಡ್ತೀವಿ. ಆ ಕುಂಕುಮ ಅದು ಅದು ತೊಗೋತೀವಿ ಮತ್ತು ಅರ್ಶಿಣ ಗಂಧ ಅಂಬದು ಹಿಂಗೆ ತೇಯ್ದು ಹಚ್ತೀವಿ ನೋಡಿರಿ. ತಾಯಿ ರೂಪ ಅದ ಇಲ್ಲಿ, ತಾಯಿ ರೂಪ ಮತ್ತು ಗಣಪತಿ ಗಣಪತಿ ರೂಪ ಭೀ ಇಡ್ಲತ್ತೀವಿ ರೀ. ಯಾಕಂದ್ರೆ ಅಖಂಡ ದೀಪ ಹಚ್ತೀವಲ್ಲ ಒಂಬತ್ತು ದಿವಸ, ಯಾವುದೇ ವಿಘ್ನ ಬರದೇ ಇರಂಗೆ ನೋಡ್ಕೊಪ್ಪ ಗಣಪತಿ ಅಂಥೇಳಿ ಮೊದ್ಲು ಗಣಪತಿ ಪೂಜೆ ಮಾಡಿ ಆಮೇಲೆ ದೇವಿ ಪೂಜೆ ಮಾಡ್ತೀವಿ ರೀ. ಯಾವುದೇ ವಿಘ್ನ ಬರಲಾರ್ದಿರ್ದಂಗೆ ನೋಡ್ಕೋತಾರೆ. ಅದ್ರ ಕಡೆಂದು ಈಗ ದೀಪ ಇಡ್ಲತ್ತೀನಿ ನೋಡಿರಿ. ದೀಪ ಇಟ್ಟಾಯಿತು, ಎಲ್ಲ ಹಾಕಿ ಇಟ್ಟು ರಂಗೋಲಿ ಹಾಕೊಲತ್ತೀನಿ. ರಂಗೋಲಿ ಹಾಕ್ಕೊಂಡು ಕವಡಿ ಇಟ್ಟೀನಿ ಮುಂದೆ.
ಖಾರಿಕ್ ಬಾದಾಮ್, ಒಂದು ಕೊಬ್ಬರಿ ಬಟ್ಲು ಇಟ್ಟೀನಿ. ಆ ಕಡೆ ಈ ಕಡೆ ಸೀತಾಫಲ ಇಟ್ಟೀನಿ. ಮತ್ತು ಆ ಕುಳ್ಳಿಗೆಲ್ಲ ಹೂವು ಕಟ್ಕೊಂಡೀನಿ ನೋಡಿರಿ. ಮ್ಯಾಗ ಮತ್ತು ತರ್ಗ ಅಂತಾರಲ್ಲ, ತರ್ಗಕ್ಕೆ ಭೀ ಮಾವಿನ ಪಳ್ಳಿ ಕಟ್ಕೊಂಡೀನಿ ರೀ, ಮಾವಿನ ಎಲೆ ಕಟ್ಕೊಂಡೀನಿ. ಅದೇನು ಸೋಸಿದದಲ್ಲ, ಗಂಧ ಮತ್ತು ಅರ್ಶಿಣ ಕುಂಕುಮ ಎಲ್ಲ ಹಚ್ಚಿ, ಎಲ್ಲ ಕಡೆ ಹಚ್ಚಿ ಪೂಜೆ ಮಾಡಬೇಕು. ಕುಳ್ಳಿಗೆ, ಹಣ್ತಿಗೆ, ದೀಪಕ್ಕೆ ಮತ್ತು ತಾಯಿ ತಾಯಿ ರೂಪಕ್ಕೆ ಎಲ್ಲ ಕಡೆ ಹಚ್ಚಿ ಪೂಜೆ ಮಾಡ್ಬೇಕು ರೀ. ಇದು ಪ್ರತಿ ವರ್ಷ ಮಾಡ್ತೀವಿ ನೋಡಿರಿ. ಇದು ಮಾಡೋದ್ರಿಂದ ಮನ್ಯಾಗ ಎಲ್ಲರೂ ಸುಖ ಶಾಂತಿ ನೆಮ್ಮದಿಯಿಂದ ಇರ್ತೇವೆ ರೀ. ಅದ್ರ ಕಡೆಯಿಂದ ನಮ್ಮ ಕಡೆ ಹಿಂಗೆ ಮಾಡ್ತೀವಿ. ಹಿಂದೆ ಗೋಡೆ ಏನಿರ್ತದಲ್ಲ, ಗೋಡೆಗೂ ಸ ದಿನಾಲು ಪೂಜೆ ಮಾಡ್ತೀವಿ ರೀ. ಮ್ಯಾಗ ಕೆಳಗಿನಿಂದ ಮ್ಯಾಗ ಹೋಗ್ಬೇಕಂತದು ಪೂಜೆ, ಅದಕ್ಕೆ ಗೋಡೆಗೂ ಪೂಜೆ ಮಾಡ್ತೀವಿ. ಒಂಬತ್ತು ದಿನ ಪೂಜೆ ಮಾಡ್ತೀವಲ್ಲ, ಒಂಬತ್ತು ಚುಕ್ಕಿ ಇಟ್ಟು ಗೋಡೆಗೂ ಪೂಜೆ ಮಾಡ್ತೀವಿ. ಒಂಬತ್ತು ಸಲ ಅದು ಹಿಂಗೆ ಮ್ಯಾಗ ಏರ್ಬೇಕಂಥೇಳಿ ಗೋಡೆ ಹಿಂದೆ ಗೋಡೆಗೂ ಪೂಜೆ ಮಾಡ್ತೀವಿ. ಪೂಜೆ ಮಾಡತನ ಮಮ್ಮಿ ಏನದ ಅಂದ್ರೆ ನೈವೇದ್ಯಕ್ಕೆ ಹೋಳ್ಗೆ ಬೇಕಲ್ಲ, ಅದ್ರ ಕಡೆಯಿಂದ ಹೋಳ್ಗೆ ಮಾಡ್ಲತ್ತಾರ ಮಮ್ಮಿ. ಈ ಕಡೆ ಮಮ್ಮಿ ಹೋಳ್ಗೆ ಮಾಡ್ಲತ್ತರು, ಆ ಕಡೆ ನಾ ಎಲ್ಲ ಪೂಜೆದೆಲ್ಲ ಸವರ್ಸ್ಕೊಂಡು ಎಲ್ಲ ಸಿದ್ಧತೆ ಮಾಡ್ಕೊಂಡು ಪೂಜೆ ರೆಡಿ ಮಾಡ್ಕೊಂಡು ಆಯ್ತು, ನೈವೇದ್ಯ ಆಯಿತು. ಪೂಜೆ ಮಾಡಿ ನೈವೇದ್ಯ ತೋರಿ ಧೂಪ ದೀಪ ಅದೆಲ್ಲ ಹಚ್ಚಿ ನೈವೇದ್ಯ ತೋರಿ ನೋಡಿರಿ ಹಿಂಗೆ ಮಾಡ್ಕೊಂಡೀನಿ.